ಒಂದಂತೂ ಗೊತ್ತಾಯ್ತು, ಯಾವುದೇ ಪಕ್ಷ ಮೇಲಾಗಾಣಿ ಬಿಟ್ಟು ರಾಜಕಾರಣ ಮಾಡಕ್ಕಾಗಲ್ಲ ಅಂತ. ಯಾವುದೇ ಪಕ್ಷಕ್ಕೆ ಹೋದ್ರು ಈ ಮೇಲಗಾಣಿ ಬಿಟ್ಟು ರಾಜಕಾರಣ ಮಾಡಕ್ಕಾಗಲ್ಲ ಅಂತ ಗೊತ್ತು. ಪ್ರಚಂಡರು, ಪ್ರಬುದ್ಧರು, ಆಗ ಪರಿಣಿತಿರ್ತಕ್ಕಂಥ ಊರು ಅಂತಂದ್ರೆ ಮೇಲಗಾಣಿ. ತುಂಬಾ ಸಂತೋಷ ಆಗುತ್ತೆ. ಈ ಕ್ರಮದಲ್ಲಿ ಒಂದು ಮಾತು ಹೇಳ್ಬೇಕಂತ ಇಷ್ಟಪಡ್ತೀನಿ. ಮಾನ್ಯ ನನ್ನ ಗೆಲ್ಲಿಸ್ಲಿಕ್ಕೆ ಹಾಗೂ ನಮ್ಮ ಕಾಡೆಪಾಲ ಗೆಲ್ಲಿಸ್ಲಿಕ್ಕೆ, ಶ್ಯಾಮೇಗೌಡರು ಗೆಲ್ಲಿಸ್ಲಿಕ್ಕೆ ಶತಪ್ರಯತ್ನ ಪಟ್ಟಿರ್, ನಮ್ಮ MP ಅವ್ರನ್ನ ಗೆಲ್ಲಿಸ್ಲಿಕ್ಕೆ ಶತಪ್ರಯತ್ನ ಪಟ್ಟಿರ್ತಕ್ಕಂಥ ನಮ್ಮ MSR Srinivasa Reddy ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಅವ್ರ ಮಗಳ ಒಂದು ಕಾಲೇಜ್ ಫಂಕ್ಷನ್ ಕಾರ್ಯಕ್ರಮದಿಂದ ಕಾರ್ಯಕ್ರಮಕ್ಕೆ ಗೈರಾಜರಾಗಿದ್ದಾರೆ. ಸೊ ಅವರು ತುಂಬಾ ಒತ್ತಾಯ ಮಾಡಿ ಕೀಲಾಗಣಿಯಿಂದ ಬರ್ತಕ್ಕಂಥ MNFಗೆ ಬರ್ತಕ್ಕಂಥ, ಸಾರಿ, ಮೇಲಗಣಿ ಬರ್ತಕ್ಕಂಥ ರೋಡನ್ನ ತುಂಬಾ ಅವರು ವಿನಂತಿ ಮೇಲೆ ಹಾಕ್ಸ್ಕೊಟ್ಟಿದ್ದಾರೆ. ಹಾಗೊಂದು ಹೈಮಾಸ್ ಒಂದು ಲೈಟು ಅಂತ ಕೇಳಿದ್ದಾರೆ. ಆಮೇಲೆ ಸ್ಕೂಲ್ ರಿಪೇರಿ ಎಲ್ಲ ಕೇಳಿದ್ದಾರೆ. ಸಾಕಷ್ಟು ವಿಚಾರದಲ್ಲಿ ಕೂಡ ನಮ್ಮ MS Srinivasa Reddy ಅವರು ಈ ಪಂಚಾಯತಿ ಬಗ್ಗೆ ತುಂಬಾ ಉತ್ತಮ ಕಾಳಜಿ ಇಟ್ಕೊಂಡು ನನ್ನ ಕೈಲಿ ಕೆಲಸ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಕೂಡ ಈ ಮೇಲಗಾಣಿ ಮತ್ತೊಬ್ಬ ನಾಯಕ ಸುಭಾಷ್ ಗೌಡ ಅವತ್ತು ಅವರು ಕೂಡ ಸಾಕಷ್ಟು ವಿಚಾರಗಳು ಹೇಳಿ ಕೆಲಸ ಮಾಡಿಸ್ಕೊಂಡಿದ್ದಾರೆ. ಒಂದಂತೂ ಗೊತ್ತಾಯ್ತು, ಯಾವುದೇ ಪಕ್ಷ ಮೇಲಗಾಣಿ ಬಿಟ್ಟು ರಾಜಕಾರಣ ಮಾಡಕ್ಕಾಗಲ್ಲ ಅಂತ. ಯಾವುದೇ ಪಕ್ಷಕ್ಕೆ ಹೋದ್ರು ಈ ಮೇಲಗಾಣಿ ಬಿಟ್ಟು ರಾಜಕಾರಣ ಮಾಡಕ್ಕಾಗಲ್ಲ ಅಂತ ಗೊತ್ತು. ಪ್ರಚಂಡರು, ಪ್ರಬುದ್ಧರು, ಆಗ ಪರಿಣಿತಿರ್ತಕ್ಕಂಥ ಊರು ಅಂತಂದ್ರೆ ಮೇಲಗಾಣಿ. ತುಂಬಾ ಸಂತೋಷ ಆಗುತ್ತೆ. ಈ ಕಾರ್ಯಕ್ರಮಕ್ಕೆ ನಮ್ಮ MS Srinivasa Reddy ಬರಬೇಕಾಗಿತ್ತು, ಗೈರಾಜರಾಗಿದ್ದಾರೆ. ಅವ್ರ ಪರವಾಗಿ ಕೂಡ ನಾನು ಶುಭಾಶಯ ತಿಳಿಸ್ತೀನಿ. ಅವರು ಕೂಡ ಪಂಚಾಯತಿ ಬಗ್ಗೆ ಸಾಕಷ್ಟು ಕಾಳಜಿ ಇಟ್ಕೊಂಡಿದ್ದಾರೆ, ಸಾಕಷ್ಟು ಗಲಾಟೆ ಮಾಡಿದ್ದಾರೆ, ನನ್ನ ಬಗ್ಗೆ ಗಲಾಟೆ ಮಾಡಿದ್ದಾರೆ. ನಿನ್ನೆ ಕೂಡ, ಮೊನ್ನೆ ಕೂಡ ಒಂದು ಹೈಮಾಸ್ ಹಾಕ್ಸಿದ್ದಾರೆ, ಹೈಮಾಸ್ ಲೀಸ್ಟ್ ಬರ್ಸಿದ್ದಾರೆ. ಸ್ಕೂಲ್ ರಿಪೇರಿ ಮತ್ತು ರೋಡ್ ರಿಪೇರಿ ಎಲ್ಲ ರೋಡ್ ಅಂತ ಕೇಳಿದ್ದಾರೆ. ಸೊ 9ನೇ ತಾರೀಕು, 10ನೇ ತಾರೀಕು ಆದ್ಮೇಲೆ ನಾವೆಲ್ಲ ಒಗ್ಗೂಡಿ ಬಂದು ಈ ಪಂಚಾಯತಿಯ ಆರು ಪೂಜೆಗಳಿದಾವೆ, ಆರು ಪೂಜೆಗಳಲ್ಲಿ ಕೂಡ ಖಂಡಿತವಾಗ್ಲೂ ಬಂದು ನೆರವೇರಿಸ್ಕೊಡ್ತೀನಿ ಅಂತ ಈ ಮೂಲಕ ನಾನು ಪಂಚಾಯತ್ ಜನ ಕೇಳಕ್ಕೆ ಇಷ್ಟಪಡ್ತೀನಿ.